ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಫುಲ್ ಮೂನ್ ರಿಚುವಲ್, ಇಪ್ಪತ್ತ್ಮೂರನೇ ತಾರೀಕು ಫುಲ್ ಮೂನ್ ಇದೆ. ಈ ಸಲ ಫುಲ್ ಮೂನ್ ಇರೋದು ಸ್ಯಾಜಿಟೇರಿಯಸಲ್ಲಿ, ಧನುರ್ ರಾಶಿಲಿರೋದು. ಆಮೇಲೆ ಈ ಸಲ ಫುಲ್ ಮೂನ್ಗೆ ಫ್ಲವರ್ ಮೂನ್ ಅಂತ ಕೂಡ ಕರೀತಾರೆ. ಸೊ ಇದು ಬರೀ ಧನುರ್ ರಾಶಿಯವ್ರಿಗೆ ಮಾತ್ರನಾ ಈ ಫುಲ್ ಮೂನು ಅನ್ನೋದಾದರೆ ಇಲ್ಲ, ಎಲ್ಲ ರಾಶಿಗೂ ಕೂಡ ಈ ಫುಲ್ ಮೂನು ಎಫೆಕ್ಟ್ ಆಗತ್ತೆ. ಸೊ ಆದ್ದರಿಂದ ಈ ಫೈವ್ ಡೇಸು ಪವರ್ಫುಲ್ ಆಗಿರುತ್ತೆ. ಸೊ ಈ ಫೈವ್ ಡೇಸು ಆ ಫುಲ್ ಮೂನಿಂದು ಏನು ಪವರ್ಫುಲ್ ಎನರ್ಜಿ ಇರುತ್ತೆ ಅದನ್ನು ಈಸಿಯಾಗಿ ನಾವೆಲ್ಲರೂ ಯೂಟಿಲೈಸ್ ಮಾಡ್ಕೊಳ್ಬೋದು, ರೀಚಾರ್ಜ್ ಮಾಡ್ಕೊಳ್ಬೋದು. ಇದರಲ್ಲಿ ಬೇರೆ ಬೇರೆ ಥರ ರಿಚುವಲ್ಸು ನೀವು ಮಾಡ್ಬೋದು, ಟೆಕ್ನಿಕ್ ನೀವು ಮಾಡ್ಬೋದು. ಲೆಟ್ಟಿಂಗ್ ಗೋ ಟೆಕ್ನಿಕ್ಕು ಮಾಡಿ ಇವತ್ತಿನ ದಿನ ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಈ ಐದು ದಿನ ವಿಂಡೋದಲ್ಲಿ ಐದು ದಿನವೂ ಮಾಡ್ಬೋದಾ ಅಂತಂದರೆ ಐದು ದಿನ ಕೂಡ ಮಾಡ್ಬೋದು ನೀವು. ಇಲ್ಲ ಒಂದು ದಿನ ಮಾಡ್ತೀನಿ ಅಂತಂದರೆ ಒಂದು ದಿನ ಕೂಡ ಮಾಡ್ಬೋದು. ಸೊ ಲೆಟ್ಟಿಂಗ್ ಗೋ ಆ್ಯಕ್ಟಿವಿಟಿ ಏನೇನು ಮಾಡ್ಬೋದು ಅಂತ ಹೇಳಿದ್ರೆ, ಒಂದು ಲೆಟರ್ನ ಯೂನಿವರ್ಸಿಗೆ ಬರೀರಿ. ಏನು ತೊಂದರೆಗಳಿದೆ, ನಿಮ್ಮಲ್ಲಿ ಏನು ನೆಗೆಟಿವ್ ಫೀಲಿಂಗ್ ಇದೆ ಅದನ್ನೆಲ್ಲ ಒಂದು ಯೂನಿವರ್ಸಿಗೆ ಲೆಟರ್ ಬರೆಯೋದು. ಫಸ್ಟು ಸ್ಟಾರ್ಟಿಂಗಲ್ಲಿ ಬರೆಯೋದು thank you thank you thank you ಅಂತ ಅಂದ್ಬಿಟ್ಟು, ಆಮೇಲೆ ಡಿಯರ್ ಯೂನಿವರ್ಸ್ ಅಂತ ಬ ಸ್ಟಾರ್ಟ್ ಮಾಡಿಬಿಟ್ಟು ನನ್ನಲ್ಲಿ ಈ ಥರ ಇರೋ ಈ ನೆಗೆಟಿವ್ ಎನರ್ಜಿನೆಲ್ಲ, ಏನೇನು ನೆಗೆಟಿವಿಟಿ ಇದೆ ಅದನ್ನೆಲ್ಲ ಬರೆದ್ಬಿಟ್ಟು ನಿನಗೆ ಕೊಡ್ತಾ ಇದ್ದೀನಿ ನಾನು, ನೀನು ನನಗೆ ಸೊಲ್ಯೂಷನ್ನ ಫೈಂಡ್ ಔಟ್ ಮಾಡಿ ಕೊಡು, ಇದಕ್ಕೆ thank you thank you thank you solution ಕೊಟ್ಟಿರೋದಕ್ಕೆ ಅಂತ ಹೇಳಿ ಎಲ್ಲ ಬರೆದ್ಬಿಟ್ಟು, ಸಾಧ್ಯ ಆದರೆ ಬ್ಲ್ಯಾಕ್ ಕಲರ್ ಇಂಕ್ ಪೆನ್ ಇದ್ದರೆ ಅದನ್ನು ಯೂಸ್ ಮಾಡಿ, ಇಲ್ಲ ಅಂತಂದರೆ ಬ್ಲೂ ಕಲರ್ ಯೂಸ್ ಮಾಡಿದ್ರು ಕೂಡ ಆಗುತ್ತೆ. ರೆಡ್ ಕಲರು ಗ್ರೀನ್ ಕಲರು ಅದನ್ನು ಮಾತ್ರ ಯೂಸ್ ಮಾಡಬೇಡಿ. ಸೊ ಬರೆದ್ಬಿಟ್ಟು ಆದಮೇಲೆ ಒಂದು ದೊಡ್ಡ ಬಿಗ್ ಕ್ರಾಸ್ ಹಾಕಿ ಆ ಲೆಟರ್ ಮೇಲೆ, ಆಮೇಲಿಂದ ಅದನ್ನು ಸುಟ್ಟುಬಿಡಿ, ಇಲ್ಲ ಅಂತಂದರೆ ಹರಿದ್ಬಿಟ್ಟು ಬಿಸಾಕ್ಬಿಡಿ, ಹೇಗೆ ನಿಮ್ಗೆ ಅನುಕೂಲ ಆಗುತ್ತೋ ಹಾಗೆ. ಬಿಸಾಕುವಾಗ, ಸುಡುವಾಗ ಅಥವಾ ಬಿಸಾಕುವಾಗ ಯೂನಿವರ್ಸ್ ಇದೆಲ್ಲ ನಿನಗೆ ಕೊಟ್ಟಿದ್ದೀನಿ, ನನಗೆ ಸೊಲ್ಯೂಷನ್ ಕೊಟ್ಟಿರೋದಕ್ಕೆ thank you thank you thank you ಅಂತ ಹೇಳಿ, ಓಕೆನಾ? ಸೊ ಇದು ಒಂದು ಮಾಡ್ಬೋದು. ಆಮೇಲೆ ಇನ್ನೊಂದು ಆ್ಯಕ್ಟಿವಿಟಿ, ಮನೆಯಲ್ಲಿ ನೆಗೆಟಿವಿಟಿ ರಿಮೂವ್ ಮಾಡೋದಕ್ಕೆ ಇವಾಗ ಮನೆ ಒರೆಸುವಾಗ ಅದಕ್ಕೆ ಒಂದು ನಾಲ್ಕು ಕಾಳು ಕಲ್ಲುಪ್ಪು ಅದನ್ನು ಹಾಕಿಬಿಟ್ಟು ಅದರಿಂದ ಮನೆಯನ್ನೆಲ್ಲ ಒರೆಸಿ ನೀವು. ಕಲ್ಲುಪ್ಪು ಯಾವಾಗಲೂ ನೆಗೆಟಿವಿಟಿನ ರಿಮೂವ್ ಮಾಡೋದಕ್ಕೆ ತುಂಬ ಅನುಕೂಲ ಮಾಡಿಕೊಡುತ್ತೆ. ಯಾಕಂದ್ರೆ ಇವಾಗ ಏನಾದ್ರು ದೃಷ್ಟಿಯಾಗಿದೆ ಅಂತಂದರೂ ಹಾಗೆ ಅಲ್ವಾ, ಕಲ್ಲುಪ್ಪನ್ನು ನಿವಾಳಿಸ್ಬಿಟ್ಟು ಹಾಕ್ತೀವಲ್ವ. ಸೊ ಕಲ್ಲುಪ್ಪು ನೆಗೆಟಿವಿಟಿ ರಿಮೂವ್ ಮಾಡೋದಕ್ಕೆ ತುಂಬ ಒಳ್ಳೆ ಎಫೆಕ್ಟಿವ್ ಆಗಿರುವಂಥ, ಈಸಿಯಾಗಿ ಸಿಕ್ಕುವಂಥದ್ದು ನಮ್ಮ ಮನೇಲೆಲ್ಲ. ಅದನ್ನು ಯೂಸ್ ಮಾಡಿ ಮನೆ ಪೂರ್ತಿ ಒರೆಸಿ ಫುಲ್ ನೆಗೆಟಿವಿಟಿ ಹೋಗುತ್ತೆ. ಆಮೇಲೆ ನಿಮ್ಮಲ್ಲಿ ನೆಗೆಟಿವಿಟಿ ಇದೆ ಅಂತ ನಿಮಗೆ ಅನ್ನಿಸ್ತಾ ಇದೆ ಅಂತಂದರೆ, ನೀವು ಸ್ನಾನ ಮಾಡೋ ನೀರಿರತ್ತಲ್ಲ, ಅಲ್ಲಿ ಒಂದು ನಾಲ್ಕು ಕಾಳು ಕಲ್ಲುಪ್ಪು ಹಾಕಿ, ನಾರ್ಮಲ್ ಕಲ್ಲುಪ್ಪಿಗಿಂತ ಹಿಮಾಲಯನ್ ಪಿಂಕ್ ಸಾಲ್ಟ್ ಬರುತ್ತಲ್ಲ ಅದನ್ನು ಯೂಸ್ ಮಾಡಿದ್ರೆ ತುಂಬ ಎಫೆಕ್ಟಿವು. ಸೊ ಅದನ್ನು ಹಾಕಿ ಆಮೇಲೆ ಅದರಿಂದ ನೀವು ಸ್ನಾನ ಮಾಡಿದ್ರು ಕೂಡ ತುಂಬ ಚೆನ್ನಾಗಿ ನಿಮ್ಮಲ್ಲಿರೋ ನೆಗೆಟಿವಿಟಿ, ನಿಮ್ಮಲ್ಲಿರೋ ಆರಾನ ಕ್ಲೆನ್ಸ್ ಮಾಡುತ್ತೆ ಅದು. ನೀವು ಶವರ್ ಮಾಡ್ತಾ ಇದ್ದೀರಾ ಅಂತಂದರೆ ನಾಲ್ಕು ಕಾಳು ಕಲ್ಲುಪ್ಪನ್ನು ನಿಮ್ಮ ಶೋಲ್ಡರ್ ಮೇಲೆ ಇಟ್ಕೊಂಡು ಆ ಥರ ಕೂಡ ನೀವು ಸ್ನಾನ ಮಾಡ್ಬೋದು. ಇಲ್ಲ ಒಂದು ಮಗ್ಗಲ್ಲಿ ನೀರು ಹಾಕಿಡಿ, ಆಮೇಲೆ ಲಾಸ್ಟಲ್ಲಿ ರಿನ್ಸ್ ಮಾಡ್ಕೊಳ್ಳಿ, ಅದು ಪರ್ಫೆಕ್ಟಾಗಿ ವರ್ಕ್ ಆಗುತ್ತೆ. ಅಕಸ್ಮಾತು ಸೇಜ್ ಇತ್ತು ಅಂತಂದರೆ ಸೊ ಅದನ್ನು ಧೂಪ ಕೂಡ ಹಾಕಿ ಮನೆಯಲ್ಲೆಲ್ಲ ಓಡಾಡಿ ಅದನ್ನು ಇಟ್ಕೊಂಡು. ಅದೂ ಇಲ್ಲ ನಿಮ್ಮ ಹತ್ರ ಅಂತಂದರೆ ಅಗರಬತ್ತಿ ಇರುತ್ತಲ್ಲ, ಅಗರಬತ್ತಿ ಕೂಡ ಅಷ್ಟೇ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಆ ಅಗರಬತ್ತಿನೂ ತೊಗೊಂಡು ಮನೆಯಲ್ಲಿ ಎಲ್ಲ ಕಡೆ ಓಡಾಡ್ಕೊಂಡು ಬನ್ನಿ, ತುಂಬ ಚೆನ್ನಾಗಾಗುತ್ತೆ. ಮೂಲೆಗಳಲ್ಲಿ ಸ್ವಲ್ಪ ಹೊತ್ತು ಜಾಸ್ತಿ ಮಾಡಿ. ಸೊ ಯಾವಾಗಲೂ ಮೂಲೆನ ನೆಗ್ಲೆಕ್ಟ್ ಮಾಡಿಬಿಡ್ತೀವಿ. ಸೊ ಇದೆಲ್ಲ ಮಾಡೋದ್ರಿಂದ ಏನಾಗುತ್ತೆ, ಮನೆಯಲ್ಲಿರೋ ನೆಗೆಟಿವಿಟಿ ಎಲ್ಲ ರಿಮೂವ್ ಆಗುತ್ತೆ. ಆಮೇಲೆ ನಿಮ್ಮ ಒಳಗಡೆ ಏನಾದರೂ ನೆಗೆಟಿವಿಟಿ ಇದ್ದರೆ ಅದನ್ನು ಕೂಡ ರಿಮೂವ್ ಮಾಡುತ್ತೆ, ಆರಾನ ಕ್ಲೆನ್ಸ್ ಮಾಡುತ್ತೆ. ಸೊ ಇದನ್ನು ಫೈವ್ ಡೇಸು ಕೂಡ ನೀವು ಮಾಡ್ಬೋದು, ಒಂದು ದಿನ ಕೂಡ ಮಾಡ್ಬೋದು, ಎರಡು ದಿನ ಕೂಡ ಮಾಡ್ಬೋದು, ನಿಮ್ಮಿಷ್ಟ ಅದು. ಸೊ ಇದೆಲ್ಲ ಮಾಡಾದಮೇಲೆ ಇವಾಗ ಫುಲ್ ಮೂನ್ ರಿಚುವಲ್ಸ್ ಏನೇನು ಮಾಡೋದು, ನೀರನ್ನು ಚಾರ್ಜ್ ಮಾಡೋದು. ಸೊ ಇದು ತುಂಬ ಸಿಂಪಲ್ಲು. ಒಂದು ಬಾಟಲಲ್ಲಿ ಯಾವುದ್ರಲ್ಲಾರು ನೀರು ತುಂಬಿಸ್ಬಿಟ್ಟು ಅದನ್ನು ಮುಚ್ಚಿಟ್ಬಿಟ್ಟು ಹೊರಗಡೆ ಇಟ್ಟರೂ ಆಗುತ್ತೆ, ಇಲ್ಲ ಮನೆ ಒಳಗಡೆ ಇಟ್ಟರೂ ಆಗುತ್ತೆ. ಎಲ್ಲಿ ನಿಮಗೆ ಸ್ವಲ್ಪ ಆದರೂ ಆ ಮೂನಿಂದ ಬೆಳಕು ಬೀಳುತ್ತಲ್ವ, ಚಂದ್ರನ ಬೆಳಕು ಬೀಳುತ್ತಲ್ವ, ಅಲ್ಲಿ ಇಡಿ. ಅದನ್ನು ಓವರ್ ನೈಟ್ ಇಟ್ಬಿಟ್ಟು ನೆಕ್ಸ್ಟ್ ಡೇ ಕುಡಿದ್ರೂ ಆಗುತ್ತೆ. ಇಲ್ಲ ರಾತ್ರಿ ನೀವೇನಾದ್ರು ಮೂನ್ ಕಾಣುತ್ತೆ ಅಂತಂದರೆ ನಿಮ್ಮ ಕೈಯಲ್ಲಿ ಒಂದು ಮಗ್ಗಲ್ಲೋ ಇಲ್ಲ ಒಂದು ಬಾಟಲಲ್ಲೋ ನೀರು ಇಟ್ಕೊಂಡು ನಿಮಗೆ ಏನೇನು ಒಳ್ಳೆ ಕ್ವಾಲಿಟೀಸ್ ಬೇಕಾಗಿದೆ, ನಿಮ್ಮಲ್ಲಿ ಏನು ಚೇಂಜಸ್ ಆಗಬೇಕಾಗಿದೆ ಅದನ್ನೆಲ್ಲ ಆ ನೀರಿಗೆ ಹೇಳಿಬಿಟ್ಟು ಸ್ವಲ್ಪ ಹೊತ್ತು ಕಣ್ಣು ಮುಚ್ಕೊಂಡು ಫುಲ್ ಮೂನ್ ಕೆಳಗಡೆ ನಿಂತ್ಕೊಳ್ಳಿ, ಅಷ್ಟೇ ಸಾಕು. ಆಮೇಲಿಂದ ಆ ನೀರನ್ನು ಕುಡೀರಿ, ಅದು ಕೂಡ ತುಂಬ ಚೆನ್ನಾಗಿ ಎಫೆಕ್ಟಿವ್ ಆಗುತ್ತೆ. ನಾನಂತೂ every full moon five days ಈ ಆ್ಯಕ್ಟಿವಿಟಿ ಮಾಡೇ ಮಾಡ್ತೀನಿ ನಾನು. ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ಸೊ ನಿಮ್ಮ ಮನೇಲಿರೋರಿಗೆಲ್ಲರಿಗೂ ಏನಾದರೂ ನೀವು ಪಾಸಿಟಿವ್ ಆಗಿ ಚೇಂಜಸ್ ಆಗಲಿ ಅಂತ ಅಂದ್ಕೊಳ್ತೀರಾ ಅಂತಂದರೆ ಆವಾಗ ಅವರಿಗೂ ಅಷ್ಟೇ ನೀರೆಲ್ಲ ತುಂಬಿಸಿಟ್ಬಿಟ್ಟು ಅದನ್ನು ಏನು ಪಾಸಿಟಿವ್ ಕ್ವಾಲಿಟಿ ಬೇಕಾಗಿದೆ ಅವರಲ್ಲಿ ಅದನ್ನು ಹೇಳಿಬಿಟ್ಟು ಅದನ್ನು ಚಾರ್ಜ್ ಮಾಡೋಕ್ಕೆ ಇಟ್ಬಿಡಿ. ಆಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಅವ್ರುಗಳಿಗೆಲ್ಲರಿಗೂ ಕೊಡಿ. ಇಡೀ ದಿನದಲ್ಲಿ ಯಾವಾಗ ಬೇಕಾದರೂ ಕುಡಿತಾ ಇರ್ಬೋದು. ಕೆಲವ್ರು ಕೇಳ್ತಾರೆ ಬಿಸಿ ಮಾಡ್ಕೊಂಡು ಕುಡಿಬೋದಾ ಅಂತ. ಅಫ್ಕೋರ್ಸ್ ಬಿಸಿ ಮಾಡಿಕೊಂಡು ಕೂಡ ನೀವು ಕುಡಿಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಆಮೇಲೆ ಕ್ರಿಸ್ಟಲ್ಸು, ನಿಮ್ಮ ಹತ್ರ ಅಕಸ್ಮಾತ್ ಕ್ರಿಸ್ಟಲ್ಸ್ ಇದೆ ಅಂತಂದರೆ ಕ್ರಿಸ್ಟಲ್ಸ್ನ ಆಚೆ ಕಡೆ ಇಡಬೇಕು ಚಾರ್ಜ್ ಮಾಡೋದಕ್ಕೆ, ಅದನ್ನು ಮಾಡ್ಬೋದು. ಕೈನಲ್ಲಿ ಇಟ್ಕೊಂಡು ಕ್ರಿಸ್ಟಲ್ ಜೊತೆಗೆ ಕನೆಕ್ಟಾಗಿ ಮೆಡಿಟೇಟ್ ಮಾಡಿ, ಅದು ಕೂಡ ಸೂಪರಾಗಿ ವರ್ಕ್ ಆಗುತ್ತೆ. ಸೊ ಕ್ರಿಸ್ಟಲ್ಸು ಫುಲ್ ಮೂನಲ್ಲಿ ಈಸಿಯಾಗಿ ಚಾರ್ಜ್ ಆಗಿಬಿಡುತ್ತೆ. ಇಲ್ಲ ಅಂತಂದರೆ ನೀವು ಸೆಲೆನೈಟಿನ ಬೌಲೋ ಇಲ್ಲ ಸೆಲೆನೈಟಿನ ಕ್ರಿಸ್ಟಲ್ ಯೂಸ್ ಮಾಡಿಕೊಂಡು ಚಾರ್ಜ್ ಮಾಡಬೇಕಾಗತ್ತೆ ಕೆಲವು ಸಲ. ಸೊ ಅದೆಲ್ಲ ಏನು ನಿಮ್ಮ ಹತ್ರ ಇಲ್ಲ ಅಂತಂದರೆ ನಿಮ್ಮ ಹತ್ರ ಎಷ್ಟು ಕ್ರಿಸ್ಟಲ್ ಇದೆ, ಒಂದೇ ಒಂದು ಕ್ರಿಸ್ಟಲ್ ಇದ್ದರೂ ಕೂಡ ಪರವಾಗಿಲ್ಲ, ಅದನ್ನು ಮೂನ್ ಲೈಟಲ್ಲಿ ಚಾರ್ಜ್ ಮಾಡಿಬಿಡಿ, ತುಂಬ ಈಸಿ. ಸ್ಕ್ರಿಪ್ಟಿಂಗು ಸ್ಕ್ರಿಪ್ಟಿಂಗ್ ಅಂತೂ ಸೂಪರ್ ಸೂಪರ್ ಸೂಪರಾಗಿ ವರ್ಕ್ ಆಗುತ್ತೆ. ಸೊ ನಿಮಗೇನು ಆಗಬೇಕು ಅಂತ ಅಂದ್ಕೊಂಡಿದೆ ಅದನ್ನೆಲ್ಲ ಪ್ರೆಸೆಂಟ್ ಟೆನ್ಸಲ್ಲಿ ಬರೆದ್ಬಿಟ್ಟು ನೀವು ಖುಷಿಯಾಗಿ ಅದನ್ನು ಓದಿ ವಿಜುವಲೈಸ್ ಮಾಡಿ ಆಮೇಲೆ ನೋಡ್ತೀರಾ ಹೇಗೆ ಅದು ಫಾಸ್ಟಾಗಿ ವರ್ಕ್ ಆಗೋಕ್ಕೆ ಶುರುವಾಗ್ಬಿಡುತ್ತೆ. ಗ್ರ್ಯಾಟಿಟ್ಯೂಡು, ಗ್ರ್ಯಾಟಿಟ್ಯೂಡ್ ಜರ್ನಲ್ಲು, ಅದಂತೂ ಗ್ರ್ಯಾಟಿಟ್ಯೂಡ್ ಅಂತೂ ಎಲ್ಲರೂ ಎವ್ರಿ ಡೇ ನಮ್ಮ ಜೀವನ ಪೂರ್ತಿ ನಾವು ಅದನ್ನು ಗ್ರ್ಯಾಟಿಟ್ಯೂಡ್ ಮಾಡಲೇಬೇಕು. ಅಷ್ಟು ಎಫೆಕ್ಟಿವ್ ಗ್ರ್ಯಾಟಿಟ್ಯೂಡು. ತುಂಬ ನಮ್ಮನ್ನು ಗ್ರೌಂಡಿಂಗಾಗಿ ಮಾಡಿಡುತ್ತೆ. ಮತ್ತು ಎಲ್ಲದಕ್ಕೂ ಸಣ್ಣ ಸಣ್ಣ ಸಣ್ಣದಕ್ಕೂ ನಾವು ಅಪ್ರಿಷಿಯೇಟ್ ಮಾಡಿದಾಗ ನಮ್ಮ ಜೀವನದಲ್ಲಿ ಇನ್ನೂ ತುಂಬ ಜಾಸ್ತಿ ಅಪ್ರಿಷಿಯೇಟ್ ಮಾಡೋ ಥರ ಅವಕಾಶಗಳನ್ನ ತಂದು ಕೊಡುತ್ತೆ. ಸೊ ಅದನ್ನು ಖಂಡಿತವಾಗ್ಲೂ ಮಾಡಿ. ಒಂದು ಯೂನಿವರ್ಸಿಗೆ ಒಂದು ಲೆಟರ್ ಬರೀರಿ. ಇವಾಗ ಲೆಟ್ಗೋಗೆ ನೀವು ನೆಗೆಟಿವ್ ಆಗಿರೋವಂಥದ್ದೆಲ್ಲ ಲೆಟರ್ ಬರೆದಿದ್ದೀರಾ, ಸೊ ಅದೆಲ್ಲ ಇದು ನಾನು ಹೇಳ್ತಾ ಇರೋದು. ಇವಾಗ ಹೇಳ್ತಾ ಇರೋದು ಪಾಸಿಟಿವ್ ಥಿಂಗ್ಸು. ನಿಮ್ಮ ಜೀವನದಲ್ಲಿ ಏನು ಬೇಕಾಗಿದೆ, ನಿಮ್ಮ ಜೀವನದಲ್ಲಿ ಏನಿದೆ ಅದಕ್ಕೆಲ್ಲ ನೀವು ಗ್ರ್ಯಾಟಿಟ್ಯೂಡ್ ತೋರಿಸ್ಬಿಟ್ಟು ಆ ಯೂನಿವರ್ಸ್ಗೆ ಲೆಟರ್ ಬರೀರಿ. ಫಸ್ಟ್ ಸ್ಟಾರ್ಟಿಂಗಲ್ಲಿ ಬರೆಯುವಾಗ thank you, thank you, thank you ಅಂತ ಹೇಳಿ ಡಿಯರ್ ಯೂನಿವರ್ಸ್ ಅಂತ ಬರೀರಿ. Thank you universe, ನನಗೆ ಇಷ್ಟು healthy and strong body, mind and soul ಕೊಟ್ಟಿರೋದಕ್ಕೆ, ನನಗೆ ಎರಡು ಹೊತ್ತು ಊಟ ಕೊಟ್ಟಿರೋದಕ್ಕೆ, ನನಗೆ ಒಳ್ಳೆ ಬಟ್ಟೆ ಕೊಟ್ಟಿರೋದಕ್ಕೆ. ಸೊ ಈ ಥರ ಎಲ್ಲ ಹೇಳಿಬಿಟ್ಟು ಸೊ ನಿಮ್ಮ ಜೀವನದಲ್ಲಿ ಏನು ಆಗಬೇಕಾಗಿದೆ ಅದನ್ನು ಕೂಡ ಯೂನಿವರ್ಸಿಗೆ ಹೇಳಿ ಆ ಥರನೂ ಒಂದು ಲೆಟರ್ ಬರಿಬೋದು. ಆಮೇಲೆ ವಿಷನ್ ಬೋರ್ಡ್, ನೀವೇನಾದ್ರು ವಿಷನ್ ಬೋರ್ಡ್ ಮಾಡ್ತಾ ಇದ್ದೀರಾ ಅಂತಂದರೆ ಖಂಡಿತವಾಗ್ಲೂ ಈ ಟೈಮಲ್ಲಿ ವಿಷನ್ ಬೋರ್ಡ್ ಮಾಡಿ. ಆಮೇಲೆ ಆ ಮೂನ್ಗೆ ಕೇಳಿ ನಿಮ್ಮ ಪಾಸಿಟಿವ್ ಎನರ್ಜಿ ಈ ವಿಷನ್ ಬೋರ್ಡಿಗೆ ಕೊಟ್ಟು ಇದೆಲ್ಲನೂ ಇದರಲ್ಲಿರೋದೆಲ್ಲನೂ ಆಗಿದೆ ನನ್ನ ಜೀವನದಲ್ಲಿ, thank you so much ಅಂತ ಹೇಳಿ. ಝೀಬು ಸಿಂಬಲ್ ನೀವೇನಾದ್ರು ಯೂಸ್ ಮಾಡ್ತಾ ಇದ್ದೀರಾ ಅಂತಂದರೆ, ನಾನು ಇವಾಗ ತಾನೇ ಒಂದು ಝೀಬು ಸಿಂಬಲಿಂದು ವಿಡಿಯೋ ಹಾಕಿದ್ದೀನಿ, ಅದನ್ನು ನೋಡಿಲ್ಲ ಅಂದರೆ ಖಂಡಿತವಾಗ್ಲೂ ವಾಚ್ ಮಾಡಿ. ತುಂಬ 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 ಎಫೆಕ್ಟಿವ್ ಆಗಿರುವಂಥ ಝೀಬು ಸಿಂಬಲ್ಸ್ ಅದು. ಈಸಿ ಆ್ಯಂಡ್ ಎಫೆಕ್ಟಿವ್ ಆಗಿ ಏನು ಬೇಕಾದರೂ ನಾವು ಅಚೀವ್ ಮಾಡ್ಬೋದು ನಮ್ಮ ಲೈಫಲ್ಲಿ. ಸೊ ಆ ಝೀಬು ಸಿಂಬಲನ್ನು ಯೂಸ್ ಮಾಡಿ. ಮೆಡಿಟೇಷನ್ನು, ಮೆಡಿಟೇಷನ್ ಅಂತೂ ನಾನು ಎಷ್ಟು ಹೇಳಿದ್ರೂ ಸಾಲದು ಅದ್ರ ಬಗ್ಗೆ. ಸೊ ಮೆಡಿಟೇಷನ್ ಖಂಡಿತವಾಗ್ಲೂ ಮಾಡಿ. ನಿಮ್ಮಲ್ಲೇ ನಿಮಗೆ ತುಂಬ ಇಂಪ್ರೂವ್ಮೆಂಟ್ ಕಾಣೋಕ್ಕೆ ಶುರುವಾಗುತ್ತೆ ಮೆಡಿಟೇಷನ್ ಮಾಡೋದ್ರಿಂದ. ಸೊ ನೀವು ಹೈಯರ್ ಸೆಲ್ಫಿಗೆ ಈಸಿಯಾಗಿ ಕನೆಕ್ಟ್ ಆಗ್ತೀರಾ. ಬಟ್ ಕಾನ್ಸ್ಟೆಂಟಾಗಿ ಮಾಡ್ತಾ ಇರಬೇಕು, ಆವಾಗಲೇ ಆಗೋದು ಇದು. ಮೆಡಿಟೇಷನ್ ಎಲ್ಲ ಹರಿ ಮಾಡೋಕ್ಕಾಗಲ್ಲ, ಸೊ ನಿಧಾನಕ್ಕಾಗತ್ತೆ. ಬಟ್ ಮೆಡಿಟೇಷನ್ ಮಾಡಿ. ಮಿರರ್ ಟೆಕ್ನಿಕ್ ಮಾಡಿ. ಮಿರರ್ ಮುಂದೆ ನಿಂತ್ಕೊಂಡು ನೀವು ಏನು ಚೇಂಜಸ್ ತರಬೇಕು ಅಂದ್ಕೊಂಡಿದ್ದೀರಾ, ನಿಮ್ಮಲ್ಲಿ ಕಾನ್ಫಿಡೆನ್ಸ್ ಬೆಳೆಸ್ಕೋಬೇಕು ಅಂತ ಇದ್ದೀರಾ ಅಂತಂದರೆ ಕನ್ನಡಿ ಮುಂದೆ ನಿಂತ್ಕೊಂಡು ನಾನು ತುಂಬ ಕಾನ್ಫಿಡೆಂಟ್ ಆಗಿದ್ದೀನಿ ಅಂತ ಹೇಳೋಕ್ಕೆ ಶುರು ಮಾಡಿ. ಸೊ ನಿಮ್ಮಲ್ಲಿ ಏನು ಚೇಂಜಸ್ ತರಬೇಕು ಅಂದ್ಕೊಂಡಿದ್ದೀರಾ ಅದನ್ನು ಹೇಳೋಕ್ಕೆ ಶುರು ಮಾಡಿದಾಗ ಖಂಡಿತವಾಗ್ಲೂ ಚೇಂಜ್ ಆಗುತ್ತೆ. ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ವಿಯರ್ಡ್ ಅನ್ಸ್ಬೋದು, ಅಯ್ಯೋ ಇದೇನು ಹೇಳ್ತಾ ಇದ್ದೀನಿ ಅಂತ. ಬಟ್ ಹೇಳ್ತಾ ಹೇಳ್ತಾ ನೋಡ್ತೀರಾ ನಿಮ್ಮಲ್ಲೇ ನಿಮ್ಮ ಚೇಂಜಸ್ಸು ಬರೋಕ್ಕೆ ಶುರುವಾಗ್ಬಿಟ್ಟಿರತ್ತೆ ಆಲ್ರೆಡಿ. ಸೊ ಅದನ್ನು ಮಾಡಿ. ಸೆಲ್ಫ್ ಲವ್, ಇವಾಗ ಐದು ದಿನದಲ್ಲಿ ನೀವು ಎಷ್ಟು ಸೆಲ್ಫ್ ಲವ್ ಹೇಳ್ಕೊಳ್ತೀರಾ ಅದು double times, triple times, ten folds ಆಗಿ ನಿಮಗೆ ವಾಪಸ್ ಬರುತ್ತೆ. ಸೊ ಅದರಿಂದ ಸೆಲ್ಫ್ ಲವನ್ನು ಕೂಡ ನೀವು ಖಂಡಿತವಾಗ್ಲೂ ಮಾಡಿ. ಈ ಟೈಮಲ್ಲಿ ಪಾಸಿಟಿವ್ ಆಗಿ ಮಾತಾಡಿ, ನಿಮ್ಮ ಬಗ್ಗೆ ಆಗಲಿ ಬೇರೆಯವ್ರ ಬಗ್ಗೆ ಆಗಲಿ ಪಾಸಿಟಿವ್ ಆಗಿ ಫೀಲಿಂಗ್ ತೊಗೊಂಡು ಬನ್ನಿ, ನಿಮ್ಮ ಬಗ್ಗೆ ಬೇರೆಯವ್ರ ಬಗ್ಗೆ ಎಲ್ಲನೂ.
ಸೊ ಯಾವುದಾದ್ರೂ ಒಂದು ನೆಗೆಟಿವ್ ಫೀಲಿಂಗ್ ಬರ್ತಾ ಇದೆ ಅಂದ ತಕ್ಷಣ ತಕ್ಷಣ ಅದನ್ನು ಪಾಸಿಟಿವ್ ಆಗಿ ಚೇಂಜ್ ಮಾಡಿಬಿಟ್ಟು ಪಾಸಿಟಿವ್ ಫೀಲಿಂಗ್ ತೊಗೊಂಡು ಬಂದು, ಪಾಸಿಟಿವ್ ಅಫರ್ಮೇಷನ್ಸ್ ತೊಗೊಂಡು ಬಂದು ಪಾಸಿಟಿವ್ ಆಗಿ ಮಾತಾಡೋಕ್ಕೆ ಶುರು ಮಾಡಿ. ಸೊ ಇಷ್ಟೆಲ್ಲ ಚೇಂಜಸ್ ಮಾಡ್ಕೊಳ್ಳಿ. ಈ ಐದು ದಿನ ವಿಂಡೋ ತುಂಬ ಪವರ್ಫುಲ್, ತುಂಬ ಸ್ಟ್ರಾಂಗು. ಸೊ ಅದರಿಂದ ಇದನ್ನು ನೀವು ಖಂಡಿತವಾಗ್ಲೂ ಈ ರಿಚುವಲ್ಸ್ನ ಫಾಲೋ ಮಾಡಿ. ನೀವು ಎಷ್ಟು ಚೆನ್ನಾಗಿ ಎಫೆಕ್ಟಿವ್ ಆಗಿ ನಿಮ್ಮ ಲೈಫಲ್ಲಿ ನೀವು ಪಾಸಿಟಿವಿಟಿ ತೊಗೊಂಡು ಬರೋದಲ್ದೇ ನಿಮ್ಮ ಸುತ್ತಮುತ್ತ ಇರೋರ ಲೈಫಲ್ಲೂ ಕೂಡ ಪಾಸಿಟಿವಿಟಿ ತೊಗೊಂಡು ಬರೋಕ್ಕೆ ಶುರು ಮಾಡ್ತೀರಾ ನೀವು. ಈ ಆ್ಯಕ್ಟಿವಿಟಿ ಎಲ್ಲನೂ ಮಾಡಬೇಕಾ? ನಿಮಗೆ ಇಷ್ಟ ಆಯಿತು ಅಂತಂದರೆ ಎಲ್ಲ ಆ್ಯಕ್ಟಿವಿಟಿ ಮಾಡಿ. ಒಂದೇ ಆ್ಯಕ್ಟಿವಿಟಿ ಮಾಡಬೇಕಾ? ಒಂದೇ ಆ್ಯಕ್ಟಿವಿಟಿ ಮಾಡಿ. ಯಾವುದು ಆ್ಯಕ್ಟಿವಿಟಿ ನಿಮ್ಗೆ ಮಾಡೋಕ್ಕಾಗಿಲ್ಲ ಅಂತಂದರೆ thank you ಅಂತ ಹೇಳಿ ಸುಮ್ಮನೆ ಆ ಫುಲ್ ಮೂನನ್ನು ಸ್ವಲ್ಪ ಹೊತ್ತು ನೋಡಿ ಕಣ್ಮುಚ್ಕೊಳ್ಳಿ, ಸಾಕು ಅಷ್ಟೇ. ಆ ಫುಲ್ ಮೂನು ನಿಮಗೆ ಆ ಪಾಸಿಟಿವ್ ಎನರ್ಜಿ ಕೊಡ್ತಾ ಇದೆ ಅಂತ ಫೀಲ್ ಮಾಡ್ಕೊಳ್ಳಿ. Thank you, thank you, thank you moon, ನಿಮ್ಮ ಪಾಸಿಟಿವ್ ಎನರ್ಜಿ ಕೊಟ್ಟಿರೋದಕ್ಕೆ ನನ್ನ ಲೈಫಲ್ಲಿ thank you so very much ಅಂತ ಕೇಳ್ಕೊಳ್ಳಿ. ನಿಮಗೆ ಕಾಮ್ ಮತ್ತು ಪೇಷನ್ಸ್ ಬೇಕಾಗಿದೆ ಅಂತಂದರೆ ಆ ಫುಲ್ ಮೂನ್ ಹತ್ರ ಕಾಮ್ ಮತ್ತು ಪೇಷನ್ಸ್ ಕೊಡಿ ಅಂತ ಕೇಳ್ಕೊಳ್ಳಿ. ಮೂನ್ ಯಾವಾಗಲೂ ಕಾಮ್ ಮತ್ತು ಪೇಷನ್ಸ್ ಕೊಡೋ ಎನರ್ಜಿ. ಸೊ ಅದರಿಂದ ಕಾಮ್ ಮತ್ತು ಪೇಷನ್ಸ್ನ ಖಂಡಿತವಾಗ್ಲೂ ಫುಲ್ ಮೂನ್ ಹತ್ರ ಕೇಳೋದನ್ನು ಮರಿಬೇಡಿ. ಸೊ ಹೋಪ್ಫುಲಿ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲಿಗೆ. Thank you so very much for watching.